ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿರುವ ಸುಮಲತಾ ಅಂಬರೀಶ್ ನಿನ್ನೆ ಮಂಡ್ಯದ ಡಿಸಿ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ರು. ಈ ವೇಳೆ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಸುಮಲತಾ ತಮ್ಮ ಆಸ್ತಿ ಘೋಷಣೆಯನ್ನ ಮಾಡಿಕೊಂಡಿದ್ದು, ಅಂಬಿ ಪತ್ನಿ ಬಳಿ ಎಷ್ಟು ಆಸ್ತಿ ಇದೆ ಎಂಬುದು ಬಹಿರಂಗವಾಗಿದೆ. ಅಂಬರೀಶ್ ಅವರ ಪತ್ನಿ ಸುಮಲತಾ ಆಗಿ ಮತ್ತು ಸಿನಿಮಾ ನಟಿಯಾಗಿ ಸುಮಲತಾ ಅವರನ್ನ ಬಲ್ಲವರಿಗೆ ಅವರ ಆದಾಯ ಎಷ್ಟು ಮತ್ತು ಅವರ ವ್ಯವಹಾರಗಳು ಏನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿರಲಿಲ್ಲ. ಇದೀಗ ಸುಮಲತಾ ಅವರ ರಾಜಕೀಯ ಪ್ರವೇಶದಿಂದ ಈ ಎಲ್ಲ ಮಾಹಿತಿಗಳು ಅಧಿಕೃತವಾಗಿ ಘೋಷಣೆಯಾಗಿದೆ. ಸ್ವತಃ ಸುಮಲತಾ ಅವರೇ ಪ್ರಕಟಿಸಿರುವ ಪ್ರಕಾರ ಒಟ್ಟು ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಕೋಟಿಗೂ ಅಧಿಕ ಆಸ್ತಿಯನ್ನ ಸುಮಲತಾ ಅವರು ಹೊಂದಿದ್ದಾರೆ. ಇನ್ನು ಗಮನಿಸಬೇಕಾದ ವಿಚಾರ ಅಂದ್ರೆ ಸುಮಲತಾ ಅವರು ದೊಡ್ಡ ಮೊತ್ತದ ಸಾಲವನ್ನ ಕೂಡ ಹೊಂದಿದ್ದಾರೆ. ಹಾಗಿದ್ರೆ ಸುಮಲತಾ ಹೊಂದಿರುವ ಸಾಲವೆಷ್ಟು, ಅವರು ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಏನೆಲ್ಲ ಮಾಹಿತಿ ಇದೆ ಎಂಬುದನ್ನ ನಾವು ಹೇಳ್ತೀವಿ. ನಾಮಪತ್ರವನ್ನ ಸಲ್ಲಿಸುವ ವೇಳೆ ಸುಮಲತಾ ಅವರು ನೀಡಿರುವ ಮಾಹಿತಿಯ ಪ್ರಕಾರ ಸುಮಾರು ಹದಿನೇಳು ಪಾಯಿಂಟ್ ಏಳು ಎರಡು ಕೋಟಿ ಸ್ಥಿರಾಸ್ತಿಯನ್ನ ಹೊಂದಿದ್ದಾರೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಆರ್ಥಿಕ ವರ್ಷದ IT ರಿಟರ್ನ್ಸ್ನಲ್ಲಿ ಒಂದು ಕೋಟಿ ಮೂವತ್ಮೂರು ಲಕ್ಷದ ಹದಿನೈದು ಸಾವಿರದ ಏಳುನೂರ ಐವತ್ತೇಳು ರೂಪಾಯಿಯನ್ನ ಆದಾಯವಾಗಿ ತೋರಿಸಿದ್ದಾರೆ. ಐದು ಪಾಯಿಂಟ್ ಆರು ಕೋಟಿ ಚರಾಸ್ತಿ. H D F C, Citi Bank, S B I ಬ್ಯಾಂಕ್ಗಳಲ್ಲಿ ಖಾತೆಗಳಿಂದ ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ಅರವತ್ಮೂರು ರೂಪಾಯಿ ನಗದನ್ನ ಹೊಂದಿದ್ದಾರೆ. Vijaya Bank share, H D F C equity, H D F C ULIP, Kotak Mahindra ವಿಮೆಯನ್ನು ಕೂಡ ಸುಮಲತಾ ಅವರು ಹೊಂದಿದ್ದಾರೆ. ಚರಾಸ್ತಿ ಮೌಲ್ಯ ಒಟ್ಟು ಐದು ಕೋಟಿ ಅರವತ್ತೆಂಟು ಲಕ್ಷದ ಅರವತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ. ಒಂದು ಕೋಟಿ ಅರವತ್ತಾರು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ಎಂಬತ್ತೊಂಬತ್ತು ಮೌಲ್ಯದ ಚಿನ್ನವನ್ನ ಹೊಂದಿದ್ದಾರೆ. ಹನ್ನೆರಡು ಲಕ್ಷದ ಐವತ್ತೇಳು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ ಮೌಲ್ಯದ ಬೆಳ್ಳಿಯನ್ನ ಕೂಡ ಹೊಂದಿದ್ದಾರೆ. ಸುಮಲತಾ ಅವರು ಒಟ್ಟು ಹದಿನಾಲ್ಕು ಕೋಟಿ ರೂಪಾಯಿ ಸಾಲವನ್ನು ಕೂಡ ಹೊಂದಿದ್ದಾರೆ. ಪ್ರಮೀಳಾ ಕೆಜಿ ಅವರ ಹತ್ತಿರ ನಲವತ್ತೈದು ಲಕ್ಷ ರೂಪಾಯಿ ಸಾಲವನ್ನ ಹೊಂದಿದ್ರೆ, ಸಂತೋಷ್ ಡಿಟಿ ಅವರ ಹತ್ತಿರ ತೊಂಬತ್ತೈದು ಲಕ್ಷ ರೂಪಾಯಿ ಸಾಲವನ್ನ ಹೊಂದಿದ್ದಾರೆ. ಸ್ಯಾಂಡಲ್ವುಡ್ ಮೀಡಿಯಾ ಹತ್ತಿರ ಎರಡು ಲಕ್ಷದ ಮೂವತ್ತೆರಡು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಸಾಲವನ್ನ ಹೊಂದಿದ್ರೆ, ಬ್ಯಾಂಕ್ ಇನ್ನಿತರ ಆರ್ಥಿಕ ಸಂಸ್ಥೆಗಳಿಂದ ಯಾವುದೇ ಬಗೆಯ ಸಾಲವನ್ನ ಹೊಂದಿಲ್ಲ. ಬಾಕಿಯನ್ನು ಕೂಡ ಇವರು ಉಳಿಸಿಕೊಂಡಿಲ್ಲ ಎಂಬ ಮಾಹಿತಿಯನ್ನ ಸುಮಲತಾ ಅವರು ನೀಡಿದ್ದಾರೆ. ಮಂಡ್ಯದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುಮಲತಾ ಅವರು ತಮ್ಮ ಆಸ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಸುಮಲತಾ ಎದುರು ಕಾಂಗ್ರೆಸ್ ಬೆಂಬಲಿತ ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ nikhil kumaraswamy ಒಟ್ಟು ಆಸ್ತಿ ಎಷ್ಟು ಎಂಬುದು ಇದೀಗ ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ.